ನಿಮ್ಮ ಯೋಗ್ಯತೆಗೆ ಒಂದು ಬೀದಿ ದೀಪ ಹಾಕ್ಸೋದಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತು ವಾಟ್ಸಪ್ಪು ಫೇಸ್ಬುಕ್ಕು ಅಧ್ಯಕ್ಷರಷ್ಟೇ. ನಾನೊಂದು ದಲಿತನ ಕೇಳ್ತಾ ಇದ್ದೀನಿ, ಇವತ್ತವರೆಗೂ ನೀವು ಹನ್ನೊಂದು ತಿಂಗಳಾಗಿದೆ, ಒಂದು ದಲಿತ ಕೇರಿಗಳಿಗೆ ಆಗಲಿ ಇಲ್ಲ ಸ್ಲಮ್ ವಾರ್ಡ್ಗಳಿಗೆ ಆಗಲಿ ಯಾವತ್ತನ ಭೇಟಿ ಕೊಟ್ಟಿದ್ದೀರಾ? ಹೊಸಕೋಟೆ ಟೌನಿನ ಮೊದಲ ಪ್ರಜೆ ಅಧ್ಯಕ್ಷರು ನಮಗೆ ಕೈಗೆ ಎಲ್ಲೂ ಸಿಗ್ತಾ ಇಲ್ಲ.
ಹೊಸಕೋಟೆ ನಗರಸಭೆಯ ಹಾಲಿ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು ಕೇವಲ ಫೇಸ್ಬುಕ್, ವಾಟ್ಸಪ್ ಅಧ್ಯಕ್ಷರಾಗಿದ್ದಾರಾ? ಇವರ ಯೋಗ್ಯತೆಗೆ ಒಂದೇ ಒಂದು ಬೀದಿ ದೀಪನ ಹಾಕ್ಸಿಲ್ಲ, ಒಂದು ದಲಿತ ಕೇರಿಗೂ ಸ್ಲಮ್ಗೂ ಇದುವರೆಗೂ ಭೇಟಿ ನೀಡಿಲ್ಲ. ಇವರು ವಿದೇಶಿ ಪ್ರವಾಸದಲ್ಲಿದ್ದಾರೆ, ಪಕ್ಷಕ್ಕೂ ಕೂಡ ದ್ರೋಹ ಮಾಡಿದ್ದಾರೆ. ಇವರು ಕಾಂಗ್ರೆಸ್ ಅಧ್ಯಕ್ಷ, ಬಿಜೆಪಿ ಅಧ್ಯಕ್ಷ ಅಥವಾ ಜನಸಾಮಾನ್ಯರ ಅಧ್ಯಕ್ಷರ ಎಂಬುದೇ ಡೌಟ್ ಆಗಿದೆ. ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದು ಹೊಸಕೋಟೆ ನಗರದ ಬಿಜೆಪಿ ಮುಖಂಡರಾದ ಕೆ ಆರ್ ಬಿ ಶಿವಾನಂದರವರು. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಹೊಸಕೋಟೆ ನಗರದ ನಿವಾಸಿಗಳು ಬಿಜೆಪಿ ಮುಖಂಡರಾದ ಕೆ ಆರ್ ಬಿ ಶಿವಾನಂದರವರು ಸುದ್ದಿಗೋಷ್ಠಿ ಮಾಡುವ ಮುಖಾಂತರವಾಗಿ ಹೊಸಕೋಟೆ ನಗರಸಭೆಯ ಅಧ್ಯಕ್ಷರಾಗಿ ಹನ್ನೊಂದು ತಿಂಗಳಾಗಿ ಇದುವರೆಗೂ ಇವರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ, ಜನರ ಸಮಸ್ಯೆಗಳನ್ನು ಆಲಿಸಿಲ್ಲ. ಮನೆ ಬಾಗಿಲಿಗೆ ಈ ಖಾತೆ ಎಂಬ ಸರ್ಕಾರದ ಆದೇಶವಿದ್ದರೂ ಕೂಡ ಅದನ್ನು ಕೂಡ ಸರಿಯಾಗಿ ಮುಟ್ಟಿಸಿಲ್ಲ. ಮಳೆ ಬಂದು ಹೊಸಕೋಟೆ ನಗರದಾದ್ಯಂತ ರಸ್ತೆಗಳು, ಚರಂಡಿಗಳು ಮುಳುಗಿ ಮನೆಗಳಿಗೆ ನೀರು ನುಗ್ಗಿದರೂ ಕೂಡ ಅದರ ಬಗ್ಗೆ ಸಮಸ್ಯೆ ಬಗೆಹರಿಸಲು ಮುಂದಾಗಿಲ್ಲ. ಹಾಗೆಯೇ ದಲಿತ ಕಾಲೋನಿ ಸ್ಲಮ್ಗಳಿಗೂ ಕೂಡ ಭೇಟಿಯನ್ನು ನೀಡಿಲ್ಲ. ಕೇವಲ ವಾಟ್ಸಪ್ಪು, ಫೇಸ್ಬುಕ್ಗಳಲ್ಲಿ ಮಾತ್ರ ಇವರು ನೋಡುವಂತಾಗಿದೆ. ಕೈಗೆಟಕದ ಅಧ್ಯಕ್ಷರು ಒಂದೇ ಒಂದು ಬೀದಿ ದೀಪವನ್ನು ಕೂಡ ಹಾಕಿಸಿಲ್ಲ. ನಗರಸಭೆ ಪೌರ ಕಾರ್ಮಿಕರು ಸ್ವಚ್ಛಗೊಳಿಸುತ್ತಿದ್ದರೆ ಅಲ್ಲೋಗಿ ಫೋಟೋ ತೆಗೆಸಿಕೊಂಡು ಅದನ್ನು ಗ್ರೂಪ್ನಲ್ಲಿ ಹಾಕುವ ಅಧ್ಯಕ್ಷರಾಗಿದ್ದಾರೆ ಎಂಬುದು ಹಾಗೆ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರು ಆದ ಕೆ ಆರ್ ಬಿ ಶಿವಾನಂದರವರು ಆರೋಪಿಸಿದ್ದಾರೆ.
ಸರ್, ನನ್ನ ಹೆಸರು ಶಿವಾನಂದ್ ಅಂತ. ನಾನೊಬ್ಬ ದಲಿತ ಮುಖಂಡ, ಕಾಲೋನಿ ಹೊಸಕೋಟೆ ಟೌನಿನ ಸಾಮಾನ್ಯ ಪ್ರಜೆ ಹಾಗೂ ನಿವಾಸಿ. ಈಗಾಗಲೇ ಎರಡು ಮೂರು ದಿವಸದಿಂದ ನಮ್ಮ ಹೊಸಕೋಟೆಯಲ್ಲಿ ತುಂಬ ಮಳೆ ಬರ್ತಾಯಿದೆ. ಇಲ್ಲಿ ಮಳೆ ಬಂದು ಹಳ್ಳ ಕೊಳ್ಳಗಳು, ದೊಡ್ಡ ದೊಡ್ಡ ಮೋರಿಗಳು ಹಾಗೂ ಚರಂಡಿಗಳು ತುಂಬೋಗಿದೆ. ಇದಕ್ಕೆ ಕೇಳೋರು ಮಾಡೋರು ಈ ರಸ್ತೆ ಅಭಿವೃದ್ಧಿ ಮಾಡೋದಕ್ಕೆ ಆಗಲಿ, ಇಲ್ಲಿ ನೀರು ಹಾದು ಹೋಗೋದಕ್ಕೆ ಆಗಲಿ, ಮತ್ತು ಜನಸಾಮ ಜನಸಮಸ್ಯೆಗಳನ್ನು ಕೇಳೋದಕ್ಕೆ ಇಲ್ಲಿ ಯಾ ನಗರಸಭೆ ಅಧಿಕಾರಿಗಳೇ ಆಗಲಿ ಇಲ್ಲ ಅಧ್ಯಕ್ಷರುಗಳೇ ಆಗಲಿ ಇಲ್ಲಿ ಯಾವುದಕ್ಕೂ ಸ್ಪಂದನೆ ಕೊಡ್ತಾ ಇಲ್ಲ.
ಇದೆಯಾ ಇಲ್ವಾ?
ಈ ನಗರಸಭೆ ಅಧ್ಯಕ್ಷರು ಈಗಾಗಲೇ ಹನ್ನೊಂದು ತಿಂಗಳಿಂದ ಅಧಿಕಾರದಲ್ಲಿದ್ದಾರೆ. ಈ ಅಧಿಕಾರ ಅವರು ದುರುಪಯೋಗಿಸ್ಕೊ ದುರುಪಯೋಗ ಮಾಡಿಕೊಂಡು ಜನಗಳಿಗೆ ತುಂಬ ಅನಾನುಕೂಲವಾಗಿದೆ. ಇವತ್ತವರೆಗೂ ಹನ್ನೊಂದು ತಿಂಗಳಿಂದ ನಮ್ಮ ನಗರಸಭೆ ಅಧ್ಯಕ್ಷರು ಹನ್ನೊಂದು ತಿಂಗಳಾಯಿತು ಅಧ್ಯಕ್ಷರಾಗಿ, ಇವತ್ತವರೆಗೂ ಈಗ ಎಂಟು ದಿವಸಕ್ಕೆ ಹತ್ತು ದಿವಸಕ್ಕೆ ನೀರು ಹೋಗಿದೆ.
ಈ ಇಲ್ಲಿ ಸಮಸ್ಯೆಗಳು ಕೇಳೋರೇ ಇಲ್ಲ. ನಾವೇನನ್ನ ನಗರಸಭೆಗೆ ಹೋಗಿ ಯಾರನ್ನ ಸಾರ್ವಜನಿಕರು, ನಮ್ಮಂಥ ಸಾರ್ವಜನಿಕರು ಹೋಗಿ ಏನಾರ ಕಂಪ್ಲೇಂಟ್ ಕೊಡೋಣ ಅಂದರೆ ಅಧಿಕಾರಿಗಳು ಬಿಟ್ಟರೆ ಜನಪ್ರತಿನಿಧಿಗಳು ಆದಂಥ ಹೊಸಕೋಟೆ ಟೌನಿನ ಮೊದಲ ಪ್ರಜೆ ಅಧ್ಯಕ್ಷರು ನಮಗೆ ಕೈಗೆ ಎಲ್ಲೂ ಸಿಗ್ತಾ ಇಲ್ಲ. ಇವರು ಎರಡು ಮೂರು ತಿಂಗಳಾಗಿದೆ ನಮ್ಮ ನಗರಸಭೆ ಕಡೆ ಗಮನ ಕೊಟ್ಟು. ಹಾಗೆ ಮನೆ ಮನೆಗೆ ಈ ಆಸ್ತಿ ಅಂತ ಸರ್ಕಾರ ಆದೇಶ ಮಾಡಿದೆ, ಮನೆ ಬಾಗಿಲಿಗೆ ಈ ಆಸ್ತಿ ಅಂತ. ಇಲ್ಲಿ ಮನೆ ಬಾಗಿಲಿಗೆ ಈ ಆಸ್ತಿ ಅಂತ ನಗರಸಭೆ ಹತ್ರ ಪಾಪ ಸಾರ್ವಜನಿಕರು ಹೋಗ್ತಾರೆ. ಹೋಗಿ ಅಲ್ಲಿ ಕೆಲವರು ಇದು ವಿದ್ಯಾ ಅವಿದ್ಯಾವಂತರು ಹೋಗಿ ಅಲ್ಲಿ ಕೇಳಿದಾಗ ಅಲ್ಲಿ ಹೋಗಿ ಇಲ್ಲಿಗೋಗಿ ಅಂತ ಪಾಪ ಅವ್ರು ಸುತ್ತಲಾಡಿಸ್ತಾರೆ. ಅವ್ರು ಯಾರ ಹತ್ರ ಕುಂದು ಕೊರತೆ ಎತ್ಕೊಂಡು ಹೋಗ್ಬೇಕು, ಯಾರಿಗೆ ಹೇಳಬೇಕು? ಇಲ್ಲ ನಗರಸಭೆ ಅಧ್ಯಕ್ಷರೇ ಇಲ್ಲಿ ಎರಡು ಮೂರು ತಿಂಗಳಿಂದ ನಾಪತ್ತೆ ಆಗಿರುವಾಗ ಅವ್ರ ಕುಂದು ಕೊರತೆ ಯಾರಿಗೆ ಹೇಳಬೇಕು? ಈಗ ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಅವ್ರು ನಾವು ಕೇಳೋಕ್ಕಾಗಲ್ಲ. ನಮ್ಮ ಸಮಸ್ಯೆ ಯಾರು ನಮಗೆ ಬಗೆಹರಿಸ್ಕೊಡ್ಬೇಕು? ಅಧ್ಯಕ್ಷರು ಬಗೆಹರಿಸ್ಕೊಡ್ಬೇಕು. ನಾನೊಂದು ದಲಿತನ ಕೇಳ್ತಾ ಇದ್ದೀನಿ, ಇವತ್ತವರೆಗೂ ನೀವು ಹನ್ನೊಂದು ತಿಂಗಳಾಗಿದೆ, ಒಂದು ದಲಿತ ಕೇರಿಗಳಿಗೆ ಆಗಲಿ ಇಲ್ಲ ಸ್ಲಮ್ ವಾರ್ಡ್ಗಳಿಗೆ ಆಗಲಿ ಯಾವತ್ತನ ಭೇಟಿ ಕೊಟ್ಟಿದ್ದೀರಾ? ನಾನೊಂದು ದಲಿತನ ಕೇಳ್ತಾ ಇದ್ದೀನಿ, ಇವತ್ತವರೆಗೂ ನೀವು ಹನ್ನೊಂದು ತಿಂಗಳಾಗಿದೆ, ಒಂದು ದಲಿತ ಕೇರಿಗಳಿಗೆ ಆಗಲಿ ಇಲ್ಲ ಸ್ಲಮ್ ವಾರ್ಡ್ಗಳಿಗೆ ಆಗಲಿ ಯಾವತ್ತನ ಭೇಟಿ ಕೊಟ್ಟಿದ್ದೀರಾ? ಇವತ್ತವರೆಗೂ ಕೊಟ್ಟಿಲ್ಲ. ನಿಮ್ಮ ಯೋಗ್ಯತೆಗೆ ಒಂದು ಬೀದಿ ದೀಪ ಹಾಕ್ಸೋದಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತು ನಗರಸಭೆಯಲ್ಲಿ ನಿಮ್ಮ ಕೈಯಲ್ಲಿ ಬೀದಿ ದೀಪ ಹಾಕ್ಸೋಕೆ ತಂದ ಇವತ್ತವರೆಗೂ ಒಂದು ಬೀದಿ ದೀಪ ಹಾಕ್ಸಿಲ್ಲ ನೀವು. ನೀವು ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಾ. ಯಾವುದನ್ನ ಶಾಸಕರು ಸಮಾವೇಶಗಳು ಮಾಡಿದಾಗ ನಮ್ಮದು ಪಾಂಪ್ಲೆಟಲ್ಲಿ ಪ್ರೋಟೋಕಾಲ್ ಇಲ್ಲ ಅಂತೀರಾ. ನಿಮ್ಗೆ ಏನಕ್ಕೆ ಪ್ರೋಟೋಕಾಲು? ನೀವು ಜನಗಳಿಗೆ ಸಮಸ್ಯೆಗಳೇ ನೀವು ಬಗೆಹರಿಸ್ತಿದ್ಮೇಲೆ ನೀವು ಪ್ರೋಟೋಕಾಲ್ ಬಗ್ಗೆ ನೀವು ಕೇಳ್ತೀರಾ. ಹಾಗೆ ಹತ್ತತ್ತು ದಿವ್ಸಕ್ಕೆ ನೀರು ಹೋಗಿದೆ, ಈ ಸತಿಗಳು ಮನೆ ಮನೆ ಬಾಗಿಲಿಗೆ ಅಂತ ಈ ಆಸ್ತಿ ಕೊಟ್ಟಿದ್ದೀರಾ, ಎಲ್ಲಿ ತಲುಪಿಸ್ತಾ ಇದ್ದೀರಾ? ಕೊಡ್ತಾ ಇಲ್ಲ. ಒಬ್ಬ ಬಿ ಜೆ ಪಿ ಸ ಬಿ ಜೆ ಪಿ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೇನೆ, ನಮ್ಮ ಮಾಜಿ ಶಾಸ ಸಚಿವರು ಹಾಗೂ ಈಗ ಇರುವಂತಹ M L C M T B ನಾಗರಾಜಣ್ಣವರು ಇವ್ರಿಗೆ ನಂಬಿ ಅಧಿಕಾರ ಕೊಟ್ಟರು ಕೈಯಲ್ಲಿ. ಇವರ ಅಧಿಕಾರಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ದ್ರೋಹ ಬಗ್ದು ಇವರು ಅವ್ರಿಗೆ ಎಲ್ಲಿಲ್ದಿರ ಅನ್ಯಾಯ ಮಾಡಿದ್ದಾರೆ. ಇವ್ರಿಗೆ ಯಾವ ಪಕ್ಷ, ಬಿ ಜೆ ಪಿನೋ ಕಾಂಗ್ರೆಸ್ಸೋ ಇಲ್ಲ ಜೆ ಡಿ ಎಸ್ಸೋ ಅನ್ನೋದು ಏನೂ ಗೊತ್ತಾಗ್ತಾ ಇಲ್ಲ. ಅಂತ ಅಧ್ಯಕ್ಷನ ತಗೊಂಬಂದು ಇವತ್ತು ನಮ್ಮ ನಗರಸಭೆ ತುಂಬ ಉತ್ತಮವಾಗಿ ಆಡಳಿತ ಮಾಡ್ತಾ ಇದೆ. ಇವ್ರಿಗೆ ಶುಭ ಹಾರೈಸ್ಬೇಕಂತ ಕೋರ್ತಾ ಇದ್ದೇನೆ. ಹಾಗೆ ಈಗ ಮಳೆಗಳು ಬಂದು ವಿಪರೀತ ತೊಂದರೆಗಳಾಗ್ತಾ ಇದೆ. ಈಗಿರೋ ಅಧ್ಯಕ್ಷರು ಏನು ಮಾಡ್ತಾರೆ ಅಂದರೆ, ಎಲ್ಲೋ ಕಸ ಗುಡಿಸೋ ಹತ್ರ ಹೋಗ್ತಾರೆ, ಒಂದೆರಡು ಫೋಟೋ ತಗೊತಾರೆ, ಬೇಕಾಬಿಟ್ಟು ಸ್ಕೂಲ್ಗೆ ಯಾವುದು ಹೋಗ್ತಾರೆ, ಅಲ್ಲಿ ಟೀ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ತಿಂದ್ಬಿಟ್ಟು ಬಂದು ಅಲ್ಲೊಂದು ನಾಲ್ಕು ಫೋಟೋ ಹಾಕ್ತಾರೆ. ಇವರು ವಾಟ್ಸಪ್ಪು ಫೇಸ್ಬುಕ್ಕು ಅಧ್ಯಕ್ಷರಷ್ಟೇ, ಇವರು ಜನಗಳಿಗೆ ಸ್ಪಂದನೆ ಮಾಡೋ ಅಧ್ಯಕ್ಷರೇ ಅಲ್ಲ. ಹಾಗೆ ನೀವು ನೋಡ್ರಿ, ಒಂದು ಫೋಟೋ ತೋರಿಸ್ತೀನಿ ನಿಮಗೆ. ನಮ್ಮ ವಾರ್ಡ್ಗಳಲ್ಲಿ ಕೆಲವು ಜನ ಅವರು ಸಾರ್ವಜನಿಕರೇ ನೋಡ್ರಿ, ಇಲ್ಲಿ ಫೋಟೋ ನೋಡ್ರಿ, ಅವ್ರ ಪಾಡಿಗೆ ಅವ್ರ ಪಾಪ ನೋಡಿ ಕಸ ಎತ್ತೋದು, ಕ್ಲೀನ್ ಮಾಡ್ಕೊಳ್ಳೋದು ಅವ್ರ ಮನೆಗಳ ಮುಂದೆ. ಈ ಥರ ಪರಿಸ್ಥಿತಿ ನಮ್ದಾಗಿದೆ ಈ ನಗರಸಭೆಯಲ್ಲಿ. ಇದಕ್ಕೆಲ್ಲ ಹೊಣೆ ಯಾರು? ಈಗ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳ ಜೊತೆಯಲ್ಲಿ ಜನಪ್ರತಿನಿಧಿ ಬಂದು ನೀವು ಇಂಥ ಕುಂದುಕೊರತೆ ಇದೆ ಇದು ಮಾಡ್ರಿ ಅಂದರೆ ಅವ್ರು ಮಾಡಿಕೊಡ್ತಾರೆ. ನೀವೇ ನಾಪತ್ತೆ, ನೀವು ನಾಪತ್ತೆ ಆಗಿ ಅಧಿಕಾರಿಗಳ ಹತ್ರ ಏನು ಕೆಲಸ ಮಾಡೋಕ್ಕಾಗ್ತದೆ ನಾವು? ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನಮ್ಮ ನಾಗರಿಕರು ಎಚ್ಚೆತ್ಕೊಂಡು ಇದನ್ನ ಕಾರ್ಯರೂಪಕ್ಕೆ ತರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.